ನಾರಾಯಣ ಗುರು ಹೇಳಿದ್ರು ಒಂದ್ಸಾರಿ, ಏನಂತ ಹೇಳಿದ್ರು ಅಂತಂದ್ರೆ, ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಸೇರಿಸಲು ಅಲ್ಲಿ ಹೋಗ್ಲೇಬೇಡ್ರಿ ಅಂತಂದ್ರು. ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಸೇರಿಸಲು ಅಲ್ಲಿ ಹೋಗ್ಲೇಬೇಡಿ ನೀವು. ನೀವೇ ದೇವ್ರ ಕಟ್ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಮೂರ್ತಿ ಪೂಜೆ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನೀವೇ ಪೂಜೆ ಮಾಡಿ, ನೀವೇ ತಂಬಡಿಗಳಾಗಿ. ಇತ್ತಾನೆ ನಾರಾಯಣ ಗುರು ಹೇಳಿದ್ದು. ಹಾ ಮತ್ತೆ ಅದನ್ನೂ ಹೇಳ್ತೀವಿ ಬೇರೆದ್ನೂ ಹೇಳ್ತೀವಿ ಅಂದ್ರೆ ಹೆಂಗಾಗ್ತದೆ? ಅದಕ್ಕೂ ಚಪ್ಪಾಳೆ ತಟ್ಟೋದು, ಇದಕ್ಕೂ ಚಪ್ಪಾಳೆ ತಟ್ಟೋದು, ಅದಕ್ಕೆ ವಿರುದ್ಧವಾದ ಚಪ್ಪಾಳೆ ತಟ್ಟೋದು, ಹಂಗಾಗಬಾರದು. ನಾರಾಯಣ ಗುರು ಹೇಳಿದ್ರು ಒಂದ್ಸಾರಿ, ಏನಂತ ಹೇಳಿದ್ರು ಅಂತಂದ್ರೆ, ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಸೇರಿಸಲು ಅಲ್ಲಿ ಹೋಗ್ಲೇಬೇಡ್ರಿ ಅಂತಂದ್ರು. ಯಾವ ದೇವಸ್ಥಾನಕ್ಕೆ ನಿಮ್ಮನ್ನು ಸೇರಿಸಲು ಅಲ್ಲಿ ಹೋಗ್ಲೇಬೇಡಿ ನೀವು. ನೀವೇ ದೇವ್ರ ಕಟ್ ದೇವಸ್ಥಾನ ಕಟ್ಕೊಳ್ಳಿ, ನೀವೇ ಮೂರ್ತಿ ಪೂಜೆ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ನೀವೇ ಪೂಜೆ ಮಾಡಿ, ನೀವೇ ತಂಬಡಿಗಳಾಗಿ. ಇತ್ತಾನೆ ನಾರಾಯಣ ಗುರು ಹೇಳಿದ್ದು. ಹಾ ಮತ್ತೆ ಅದನ್ನೂ ಹೇಳ್ತೀವಿ ಬೇರೆದ್ನೂ ಹೇಳ್ತೀವಿ ಅಂದ್ರೆ ಹೆಂಗಾಗ್ತದೆ? ಅದಕ್ಕೂ ಚಪ್ಪಾಳೆ ತಟ್ಟೋದು, ಇದಕ್ಕೂ ಚಪ್ಪಾಳೆ ತಟ್ಟೋದು, ಅದಕ್ಕೆ ವಿರುದ್ಧವಾದ ಚಪ್ಪಾಳೆ ತಟ್ಟೋದು, ಹಂಗಾಗಬಾರದು.